ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, gokarna. ಇವತ್ತು ನಾವಿದ್ದೀವಿ ನಮ್ಮ ಮುಕ್ತ ಗೋಶಾಲೆಯಲ್ಲಿ, ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ ಐದು ಮುಕ್ತ goshala ವಿಭಾಗಗಳನ್ನ ಮಾಡಲಾಗಿದೆ. ನಾಲ್ಕು ದೊಡ್ಡ ಹಸುಗಳಿಗಾಗಿ ಹಾಗೂ ಐದನೆಯದು ಈ ಪುಟ್ಟ ಕರುಗಳಿಗಾಗಿ. ನೀವು ಇವತ್ತಿಲ್ಲಿ ನೋಡ್ಬೋದು, ಎಲ್ಲರೂ ಈ ಒಂದು ಮುಕ್ತ ಗೋಶಾಲೆಯಲ್ಲಿ ಹೇಗೆ ಸ್ವಚ್ಛಂದವಾಗಿ, ಓಹೋ ಕಾಳಗವೇ ನಡೆದಿದೆ ಇಲ್ಲಿ. ಗಣಪ, ಎಂಥ ಕಾಳಗ ನಡೆಸ್ತಿದ್ಯಾ? ಹಾಂ ನೋಡಿ, ಗಣಪ ಮತ್ತು ಶ್ರಾವಣಿ, ಶ್ರಾವಣಿ ಅಲ್ಲ ಸಾರಿ, ಗಣಪ ಮತ್ತು ರವಿಚಂದ್ರ, ರಪ್ ಗಣಪ ಮತ್ತು ರವಿಚಂದ್ರ ಕಾಳಗ ನಡೆಸ್ತಿದ್ರೆ ಇಲ್ಲಿ ನೋಡಿ ಬಲರಾಮಂಗೆ ಬೇಕಾ ಇದೆಲ್ಲ? ಹಾಂ, ಬಾಳೆಹಣ್ಣು ಕೊಟ್ಟರೆ ತಿನ್ಲಿಕ್ಕಾಗಲ್ಲ, ಹಾಂ ದಾಣಿ ಕೊಟ್ಟರೆ ತಿನ್ಲಿಕ್ಕಾಗಲ್ಲ, ಇದು ಜಗಿಯುವುದು. ಹಾಂ, ಎಂತಕ್ಕೆ ಎಂತಕ್ಕದನ್ನೆಲ್ಲ ಜಗಿಯುವುದು? ಹ್ಞೂ ಹಾಂ ಯೋಗಿನಿ ಬಲರಾಮ ನನ್ನ ಸೀರೆ ಜಗಿಯೋದು, ಬಲೆ ಜಗಿಯೋದು, ಬೇಡದಿದ್ದದನ್ನ ತಿಂಬುದು, ಇದೇ ಪ್ರೀತಿ ಅಲ್ದ ನಿಂಗೊಕ್ಕೆ? ಬಲರಾಮ ಬಲರಾಮ ನೋಡ್ ನೋಡ್ ನೋಡಲ್ಲಿ. ಹಾಂ, ಹೋಗಿ ಆಟ ಆಡಿ, ಹಂಗೆ ಮಾಡ್ಲಕ್ಕಿಲ್ಲ, ಅದೆಲ್ಲ ತಿನ್ಲಕ್ಕಿಲ್ಲ. ಅಬ್ಬಾ ಅಬ್ಬಾ ಅಬ್ಬಾ. ಇವನು ಗಣಪ. ಹ್ಞೂ, ಗಣಪ ಮತ್ತು ಬಲರಾಮ ಬೆಸ್ಟ್ ಫ್ರೆಂಡ್ಸು. ಕಿಲಾಡಿ ಮಾಡೋದ್ರಲ್ಲೂ ಫೈಟಿಂಗ್ ಮಾಡೋದ್ರಲ್ಲೂ. ಬಲರಾಮ ಓನೇ ಎಂತಿದ್ದು. ಇಲ್ಲಿ ನಾವೀಗ ಒಂದು ರಸಗೊಬ್ಬರದ ತೊಟ್ಟಿಯನ್ನ ಮಾಡಿದ್ದೀವಿ. ಇದಿಷ್ಟು ದಿನ ಇಲ್ಲಿ ಇರಲಿಲ್ಲ, ಇದು ಖಾಲಿ ಜಾಗ ಇತ್ತಾ. ಸೊ ಇವತ್ತಿಲ್ಲೇನೋ ಹೊಸ್ತು ಬಂದಿದೆಯಲ್ಲ, ಹಾಗಾಗಿ ಇವರೆಲ್ಲರಿಗೆ ಅದೊಂದು ಕುತೂಹಲ, ಎಂತ ಇದು ಹೊಸ್ತೇನೋ ಮಾಡಿದ್ದಾರೆ, ಇಲ್ಲೇನೋ ಹೊಸ್ತು ಹಾಕಿದ್ದಾರೆ ಅಂತ ಅದನ್ನ ತೆಗೆದು ತಿಂದು ನೋಡುದು ಒಂದು ಕುತೂಹಲ ಅಷ್ಟೇ. ನಡೀರಿ, ಅಲ್ಲಿ ನೋಡಲ್ಲಿ ದಾಣಿ ದಾಣಿ ಕೊಡ್ತಾ ಇದ್ದು, ನಡೀರಿ ನೀರು ಕುಡೀರಿ ಅಲ್ಲವ. ಇಲ್ಲಿ ನೀವು ನೋಡ್ಬೋದು ಎರೆಗೊಬ್ಬರ, ಎರೆಗೊಬ್ಬರವನ್ನು ತಯಾರಿಸ್ಲಿಕ್ಕೆ ಇಲ್ಲಿ ಎರೆಹುಳುಗಳನ್ನ ತಂದಿಟ್ಟು ಒಂದು ತೊಟ್ಟಿ ಮಾಡಿದ್ದೀವಿ. ಈ ಎರೆಗೊಬ್ಬರದ ತೊಟ್ಟಿಗೆ ಬೇಲಿ ಮಾಡಿದ್ದೀವಿ, ಇಲ್ಲಾಂದ್ರೆ ಈ ಮಕ್ಕಳು ಇದನ್ನೆಲ್ಲ ಹಾಳು ಮಾಡ್ತಾರಂತ. ಚ ಚ ಚ ನೋಡು ಬಲೆ ಹರಿಯುವುದ ಇವನ, ಬಿಡ ಬಿಡ ಬಿಡ, ತಿಂಬಲಿಲ್ಲ. ಈಗ ಈ ಬಲೆ ತಿನ್ನದಿದ್ದ ಹಾಗೆ ಇಲ್ಲಿ ಇನ್ನೊಂದು ಹಂಗಾರೆ ಬೇಲಿ ಕಟ್ಬೇಕಾಯ್ತು. ಬಲೆ ಇವ್ರ ಬಾಯಿಗೆ ಸಿಗದಿದ್ದ ಹಂಗೆ, ಬಲೆ ಇವರ ಬಾಯಿಗೆ ಸಿಗದಿದ್ದಂಗೆ ಇನ್ನೊಂದು ಬೇಲಿ ಕಟ್ಟಬೇಕಾಯ್ತು, ಇನ್ನೊಂದು ಬೇಲಿ ಕಟ್ಟಬೇಕಾಯ್ತು. ಹೌದಾ ಅಲ್ದಾ? ಹಾಂ ಅಲ್ದನಾ ಬಲರಾಮ? ಬಲೆ ಸಿಗದಿದ್ದಂಗೆ ಇನ್ನೊಂದು ಬೇಲಿ ಕಟ್ಟಬೇಕಾ ನಿಮಗೆ? ಹೌದಾ? ಹಾಂ, ಇವಳು ಶಾರದೆ. ನಡೀರಿ ಅಲ್ಲಿ ನೋಡಿರಿ, ನೀರು ಕುಡಿಯಲ್ ನಡೀರಿ, ಆಚೆಗೆ ಆಚೆಗೆ. ಓದು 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 ಓದು. ಇಲ್ಲ ನೋಡಿ, ಯೋಗಿನಿ ಮತ್ತು ರವಿಚಂದ್ರ ಫೈಟಿಂಗು. ಅಲ್ಲಿ ಕಲ್ಮರ್ಗೆಯಲ್ಲಿ ನೆಲ್ಲ ನೀರು ಕುಡಿತಿದ್ದಾರೆ. ಹಾಂ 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 ಈಗ ಮತ್ತೆ ಶುರು ಆಯ್ತು. ಹಾಂ, ರವಿಚಂದ್ರ ಮತ್ತು ನಮ್ಮ ಗಣಪನ ಫೈಟಿಂಗ್. ಶ್ರಾವಣಿ ಓಡ್ ಬಂದ್ಲು.
ಹ್ಞೂ ಮತ್ತೆ ಅಲ್ಲ ಹೊಪ್ಪಲಿಲ್ಲ. ಇಲ್ಲಿ ನೋಡಿ, ನೀರು ಕುಡಿ, ದಾಣಿ ನೀರು ಕುಡಿ ನಡೆ. ಹ್ಞೂ ಇಲ್ಲಿ ಬಾರೆ ಯೋಗಿನಿ, ಬಾ ಇಲ್ಲಿ ಯೋಗಿನಿ ಬಾ. ಎಂತ ಕೊಲ್ಲು ಫೈಟಿಂಗ್ ಮಾಡೋದು ಅಂತಕ್ಕೆ? ಹಾಂ, ಇಲ್ಲಿ ನೋಡಿ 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 ಇಲ್ಲಿ ಗಣಪ, ಎಂತದ ಎಂತದ? ಹ್ಞೂ ಬರ್ರಿ ಕಿಲಾಡಿ. ಇವಳು ಶ್ರಾವಣಿ. ಶ್ರಾವಣಿ ಅಂತ ಕಂದ ಎಂತದ ಅಂತದ? ನೀರು ಕುಡ್ದ್ಯಾ? ದಾಣಿ ತಿಂದ್ಯಾ? ಹ್ಞೂ ಅಂತ ಗಣಪ ನೋಡು, ಮುದ್ದು ಮಾಡೋದು ಗಣಪ. ಎತ್ತ ಹಾರಿಸ್ಬಿಡ್ತೀಯ ನನ್ನ? ಹ್ಞೂ ಎತ್ತ ಹಾರಿಸ್ಬಿಡ್ತೀಯ ನನ್ನ? ಓ ಗಣಪ, ಹ್ಞೂ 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 ನನ್ನನ್ನು ಎತ್ತ ಹಾರಿಸ್ಬಿಡ್ತೀಯ ನೀನು? ಎತ್ತ ಹಾರಿಸ್ಬಿಡ್ತೀಯ ನನ್ನ? ಹ್ಞೂ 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 ಎತ್ತ ಹಾರಿಸ್ಬಿಡ್ತೀಯ ನನ್ನ? ಹ್ಞೂ ಈಚೆ ಕೆನ್ನೆಗೊಂದು, ಈಚೆ ಕೆನ್ನೆಗೊಂದು ಪಪ್ಪಿ. ಹ್ಞೂ ಹ್ಞೂ ಕಿಲಾಡಿ ಮಾಡ್ತೆ ನೀನು, ಬರೀ ಕಿಲಾಡಿ ಮಾಡ್ತೆ. ಎಲ್ಲರಿಗೂ ಆ ಬಲೆ ನೋಡೋದೇ ಒಂದು ಕುತೂಹಲ. ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಯಾರ ಜೊತೆಗೆ ಫೈಟಿಂಗ್? ಹಾಂ ಹಾಂ ಹಾಂ, ಅಲ್ಲಿ ಬಲರಾಮ್ ಕಣ್ಣಲ್ಲ, ಈಗ ಅವರಿಬ್ಬರದ್ದು ಈಗ ಅಲ್ಲಿ ಫೈಟಿಂಗ್ ಸ್ಟಾರ್ಟು. ಏನು ಹೊಸ್ತು ಕಾಣ್ಲಿಕ್ಕಿಲ್ಲ, ಹೊಸ್ತು ಕಂಡು ಕೂಡಲೇ ಅದರದ್ದೊಂದು ಎಕ್ಸ್ಪೆರಿಮೆಂಟ್ ಮಾಡೇ ಬಿಡುವ ಅಂತ, ಎಂಥದ್ದು ನೋಡ್ಬಿಡುವ ಅಂತ. ದೀಪ ಎಷ್ಟು ದೊಡ್ಡವಳಾದ್ಲಲ್ಲ ದೀಪ, ದೀಪನೂ ದೊಡ್ಡವಳಾಗ್ಬಿಟ್ಲು. ಇಲ್ಲಿ ಎಂತ ತಿಂತಿದ್ಯಾ ನೋಡಲ್ಲಿ, ಬಳ್ಳಿ ಕಚ್ಕೊಂಡು ಒಪ್ಪುದವ ಗಣಪ. ಹಾ, ಇವು ನೋಡು ಮರ ತಿಂತಿದ್ಯ. ಇದು ಯಾವ ಮರ? ಔಷಧಿ ಗುಣ ಇದ್ದು ಹಾಕೊಂಡು ತಿಂತಿದ್ಯಾ? ಎಂತಕ್ ತಿಂತಿದ್ದೆ ಈ ಮರನ? ನೋಡು ಹೆಂಗ್ ತಿಂತಿದ್ದಾಳಿ. ಆಯ್ತೆ, ಬಲೆಗೊಂದು ಬಲೆ ಹಾಕ್ಸ್ಬೇಕೀಗ ನೋಡಿಲ್ಲಿ, ಬಲೆಗೊಂದು ಬೇಲಿ ಕಟ್ಸ್ಬೇಕು. ಎಲ್ಲರೂ ಬಲೆ ಜಗದ್ ಜಗದ್ ಜಗದು ಒಟ್ನಲ್ಲಿ ಇವತ್ತಿಗೆ ಈ ಬಲೆ ಇಲ್ದಿದ್ದಂಗೆ ಮಾಡ್ಬೇಕು ಅಲ್ಲಿ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ ಎಲ್ಲರೂ. ಇಲ್ಲಿ ನೋಡು, ಆಲ್ರೆಡಿ ಬಲೆ ತೂತ್ ಮಾಡಾಯ್ತು ಕಚ್ಚಿ. ಡಾಕ್ಟ್ರಿಗೆ ಹೇಳ್ಬೇಕೆ, ಬಲೆಗೆ ಒಂದು ಬೇಲಿ ಕಟ್ಲಿಕ್ಕೆ ಹೇಳ್ಬೇಕೀಗ. ಇದಾಗುದಲ್ಲ ಹೋಗುದಲ್ಲ. ಗಣಪ ನೋಡು ಹ್ಯಾಂಗ್ ಜಗತ್ತಿದ್ದಾಳಿ. ಶಿ ತಿಂಬಲಾಗ್ದ ಅದನ್ನೆಲ್ಲ ನಿಂಗೆ ಎಂತದ ಈ ನಮ್ನಿಯಲ್ಲಿ ದಾಣಿ ನೀರು ಹಣ್ಣು. ಹಾ ಶಾಂತಿ, ಅದು ಜಮ್ನೇಳ ಹಣ್ಣು ತಂದ ನೋಡು ನಾಗರಾಜ.
ತರ್ಲಿಕ್ಕೆ ಹೇಳಿದ್ನಪ್ಪ, ತಂದಿರ್ಬೋದು ನೋಡು. ಅಂದಾಗೆ ವಿಡಿಯೋದಲ್ಲಿ ನೋಡಿಕೊಂಡು ಓಹೋ ಯಾಕೆ ಏಕವಚನದಲ್ಲಿ ಕರಿತಿದ್ದೀರಾ ಅಂತೆಲ್ಲ ಕೇಳಕ್ಕೆ ಹೋಗಬೇಡಿ. ಪ್ರೀತಿಯಿಂದ ಇಲ್ಲಿ ಹಾಗೆಯೇ ಕರೆಯೋದು, ಪ್ರೀತಿಯಿಂದ ಹಾಗೆಯೇ ಮಾತಾಡ್ಸೋವಂಥದ್ದು. ಇಲ್ಲಿ ಅದು ಅಗೌರವವಾಗಿ ಅಥವಾ ಹಾಗಂತಲ್ಲ, ಪ್ರೀತಿಯಿಂದವೇ ಹಾಗೆ ಕರೆಯೋದು. ಬಹುಶಃ ನಾನು ನಾಳೆಯಿಂದ ಶಾಂತಿಯವರೇ ಅದನ್ನು ತನ್ನಿ ಅಂದರೆ ಅವಳಿಗೆ ಅಯ್ಯೋ ಮೇಡಮ್ ಯಾಕೆ ಏನಾಯಿತು, ಕೋಪ ಬಂತ ನನ್ನ ಮೇಲೆ, ಅಥವಾ ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ ಅಂತ ತೀರಾ ಅದು ಅನ್ಯೂಶುವಲ್ ಅಂತ ಅನಿಸ್ಬಿಡುತ್ತೆ. ಇಲ್ಲಿ ಆಡು ಭಾಷೆಯಲ್ಲಿ, ಇಲ್ಲಿಯ ಪದ್ಧತಿಯಲ್ಲಿ ಈವನ್ ನಾವು ತಂದೆ ತಾಯಿಯರಿಗೂ ನಾವು ನೀವು ಅಂತ ಇಲ್ಲಿ ಕರೆಯಲ್ಲ. ಅದರ ಅರ್ಥ ನಾವು ತಂದೆ ತಾಯಿಯರಿಗೆ ಗೌರವ ಕೊಡಲ್ಲ ಅಂತಲ್ಲ. ಇಲ್ಲಿಯ ಒಂದು ಪದ್ಧತಿ, ಇಲ್ಲಿಯ ಪ್ರಾಕ್ಟೀಸ್ ಆಗಿರುವಂಥದ್ದು ಅಲ್ದನಾ? ಬರಮ್ಮ ಹಾಗೆ ಈ ಬಿಸಿಲು ನೋಡಿ, ಇದು ಅವರ ಸೂರ್ಯನಾಡಿ ಅಂತ. ದೇಸಿ ಹಸುಗಳು ಯಾಕೆ ವಿಶೇಷ ಅಂತಂದ್ರೆ ಅವರಲ್ಲಿ ಸೂರ್ಯನಾಡಿ. ಓ ದೀಪಾ ಬಾ, ದೀಪಾ ಬಾ, ದೀಪಾ ಬಾ. ನೋಡಿ ದೀಪ ತಾನೇ ಅಂತ ಗೊತ್ತು ಅವಳಿಗೆ ಅಲ್ದನೆ? ದೊಡ್ಡಾಗೋದೆ ದೀಪ ನೀನು. ಹೌದು ಹೌದು ದೀಪ. ಹಾ ಇಲ್ಲೇ ಒಳಗೆ ತಾ ಬಾ. ಅದು ಬಂದೆ ನೋಡಿ, ನಿಂಗಳಿಗೆಲ್ಲ ಹಣ್ಣು ಬಂತು, ಬನ್ನಿ ಇಲ್ಲಿ. ಬಲೆಗಿಲೆ ತಿಂಬುದು ಬೇಡ, ಹಣ್ಣು ಕೊಡ್ತೆ.
ಇಲ್ಲಿ ಪಂಚಾಯತ್ ಬಿಡ್ತೆ.
ಅಡ್ಡಿಲ್ಲ, Thank you. ಹಣ್ಣು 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 ಯಾರಿಗೆ ಬೇಕು ಹಣ್ಣು? ಜಮ್ನೇಳೆ ಹಣ್ಣು. ಬನ್ನಿ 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 ಎಲ್ಲ ಬನ್ನಿ ಬನ್ನಿ. ನಿಮಗೂ ಬೇಕಾ ಜಮ್ನೇಳೆ ಹಣ್ಣು? ರುಚಿ ಇರ್ತದೆ. ಬಾರೋ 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 ದೀಪಾ ಬಾ ಅಂತದ ಅಂತದ ಬಾ ಬುದ್ಧಿವಂತ. ಅವರಿಗೆಲ್ಲ ಹಣ್ಣು ಕೊಟ್ಟೆ ಕರ್ಕ ಬರ್ಬೇಕೇನು. ಬಾ ಬಾ ಶ್ರಾವಣಿ. ನೋಡಿ ಇಲ್ಲಿ ಈ ಗಣಪ ಮತ್ತೆ ರಾಮ. ತಗಳ್ರ ಹಣ್ಣು ತಿನ್ನಿ, ಈ ಹಣ್ಣು ತಿನ್ನಿ. ನೋಡಲ್ಲ ಎಲ್ಲರೂ ತಿಂತ ಇದ್ದ, ಚಲೋ ನೀರಿರ್ತು ತಿಂದೋಡ. ಈ ಹಣ್ಣಿನ ಸೀಸನ್ನು ಇವರಿಗೆಲ್ಲ ಹೊಸ್ತು, ಮಕ್ಕಳಲ್ವಾ. ಹೋದ ವರ್ಷ ಈ ಸೀಸನಲ್ಲಿ ಅವ್ರು ತಿಂದಿಲ್ಲ ಅದನ್ನು. ಕಟ್ ಮಾಡಿಕೊಡ್ಲಾ? ಹ್ಞೂ ತಗೋ. ಹ್ಞೂ ಬಾರೆ ಸುಮಂಗಲ. ಸುಮಂಗಲ ಬಂದರೆ ಬೇರೆಯವರೆಲ್ಲ ಹೆದರ್ತಾರೆ. ರುಚಿ ಇದ್ದ ಹಣ್ಣು, ರುಚಿ ಇದ್ದ ತಿನ್ನು. ಅಲ್ಲೆಲ್ಲ ಹೊರಟ ನೀನು ಸುಮಂಗಲ?
ಬಾಯಲ್ಲಿ ಬಾರೆ, ಬಾ ಬಾ. ಶ್ರಾವಣ್ ಇದು ಶಾರದೆ ಬಾ. ಶಾರದಾ ಶ್ರಾವಣ ಮಾಸದಲ್ಲಿ ಹುಟ್ಟಿದವಳು, ಹಾಗಾಗಿ ಶಾರದಾ ಅಂತ ಹೆಸರಿಟ್ಟಿದ್ದು. ತಿನ್ನು ತಿನ್ನು, ಇಲ್ಲಿ ಬಾ, ಇಲ್ಲಿದ್ದು ರಾಶಿ ಇದ್ದು ಎಲ್ಲರೂ ಬನ್ನಿ. ಹ್ಞೂ ಬಲರಾಮ ಚಲೋ ಇದ್ದ, ತಗಳ ತಿನ್ನೆ, ತಿನ್ನು ಬಾ. ಯಾರು ಶ್ರಾವಣಿ ಬಾ, ಇಲ್ಲಿದ್ದು ಇಲ್ಲಿ ಇಲ್ಲಿ ಇಲ್ಲಿದ್ದು ಬಾ, ಇದೆ ಇಲ್ಲಿದ್ದು ಬಾ, ತಿನ್ನು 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 ತಿನ್ನು. ಹಾ ನೀ ಇಲ್ಲ ಎಂತ ತಿಂತಿದ್ಯಾ? ಹಾಂ, ಹಣ್ಣು ತಿನ್ನು ಅಂದ್ರೆ ನೋಡು ಅಲ್ಲಿ ಹೊಯ್ಕೊಂಡು ಸಗಣಿ ತಿಂದು. ನಿಂಗೆ ಜಂತು ಔಷಧಿ ಯಾವಾಗ ಹಾಕೋದು ನೋಡಕತ್ತು. ಇವರಿಗೆಲ್ಲರಿಗೂ ನಾವು ತಾರೀಕು ಇಟ್ಕೊಂಡು ಜಂತು ಔಷಧಿ ಹಾಕ್ತೇವೆ, ಆಯ್ತಾ? ಹೋಗಲ್ಲ, ಹಣ್ಣು ತಿನ್ನು, ಹಣ್ಣು ಸಗಣಿ ಎಲ್ಲ ತಿನ್ಲಾಗ ಮುಳ್ಳು. ಸಾಧಾರಣ ಜಂತು ಔಷಧಿಯನ್ನು ಹಾಕ್ತಾ ಇದ್ದರೆ ಸರಿಯಾಗಿ ಊಟ ತಿಂಡಿ ಎಲ್ಲ ಮಾಡಿಕೊಂಡು ಆರಾಮಾಗಿರುತ್ತೆ. ಹಾಂ, ಚಲೋ ಇದ್ದ ಬಲರಾಮ, ಬಲರಾಮಂಗೆ ಇಷ್ಟ ಆಗುತ್ತು ಹಣ್ಣು. ಹಾಂ, ರುಚಿ ನೋಡಿ ಇದ್ದಿಲ್ಲ ಅಲ್ದ ನೀನು? ಹಾಂ ದೀಪ ತಿನ್ನು, ದೀಪ ಹಣ್ಣು ನಿಂಗೂ ಹೊಸ್ತೇ ಇದು, ತಿನ್ನು ಉಂಟು. ನೀನು ನನ್ನ ಕೈಯೇ ತಿಂತೀಯ, ಹಣ್ಣು ತಿನ್ನು, ಹಣ್ಣು ತಿನ್ನು ತಿನ್ನು ಹಣ್ಣು ತಿನ್ನು. ನೋಡಲ್ಲಿ ಶ್ರಾವಣಿ ತಿಂತ ಇದ್ದು, ಹ್ಞೂ ಎಲ್ಲರೂ ತಿಂತಿದ್ದ, ತಿನ್ನು. ಸೊ ದೇಸಿ ಹಸುಗಳಲ್ಲಿ ಈ ಸೂರ್ಯನಾಡಿ ಅನ್ನೋದಿರುತ್ತೆ. ಸೊ ಬಿಸಿಲಿನಲ್ಲಿ ಅವು ಬಂದಾಗ ಅದು ರೀಚಾರ್ಜ್ ಆಗುತ್ತೆ. ಅದು ರೀಚಾರ್ಜ್ ಆದಮೇಲೆ ಅವರಿಂದ ಒಂದು ರೇಡಿಯೇಷನ್ ಬರುತ್ತೆ. ಅದು ರೇಡಿಯೇಷನ್ ಅನ್ನೋ ಶಬ್ದ ತಪ್ಪಾಗಿರ್ಬೋದು, ಬಟ್ ಆ ಒಂದು ಹೀಲಿಂಗ್ ಎನರ್ಜಿ, ಆ ಒಂದು ಆರಾ ಏನು ಕ್ರಿಯೇಟ್ ಆಗುತ್ತಲ್ವ, ಸೊ ಅದು ದೇಸಿ ಗೋವುಗಳನ್ನು ವಿಶೇಷವಾದ ಒಂದು ಮಹತ್ವವನ್ನು ಪಡೆದುಕೊಳ್ಳೋ ಥರದಲ್ಲಿ ಮಾಡುತ್ತೆ. ಈಗ ಗಣಪ ಬಂದ, ತಿನ್ನು ತಿನ್ನು ಬಲರಾಮ, ಅಷ್ಟು ತಿಂಜ ನೀನು ತಿನ್ನು, ನಿಂಗೂ ಇಷ್ಟ ಆಗ್ತು, ತಿನ್ನು ನೋಡು ನೀನು. ಹಾಂ, ರುಚಿ ಇದ್ದ ಬಲರಾಮ ನೋಡು ಹೆಂಗೆ ಬಾಯಿ ಚಪ್ಪರ್ಸ್ಕೊಂಡು ತಿಂತಿದ್ದ ಬಲರಾಮ. ಏ ಬಿದೋತ್ತಲ್ಲ ಬಾಯಿಂದ. ಥೋ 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 ಥೋ. ಈಗ ಇವಳು ಬಂದರೆ ಎಲ್ಲರೂ ಓಡಿಸ್ತಾಳೆ ಅಲ್ದನ ಯೋಗಿನಿ? <laughs> ಯೋಗಿನಿ ಇವಳು ವಿಶ್ವ ಯೋಗ ದಿನಾಚರಣೆ ದಿನ ಹುಟ್ಟಿದ್ದು ನಮ್ಮ ಯೋಗಿನಿ. ಹ್ಞೂ ಎಂತದ ಎಂತದ ಗಣಪ ಬನ್ನಿ ಎಲ್ಲರೂ ತಿನ್ನಿ ಹಣ್ಣು. ಮಮ್ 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 ಹಣ್ಣು ತಿನ್ನೋದು ಬಿಟ್ಕೊಂಡು ನನ್ನ ತಲೆ ಗುದ್ದಿದ್ರೆ ನೀನು. ಹ್ಞೂ ಅಲ್ಲಿ ನೋಡು ಆ ಬುದ್ಧಿವಂತನ್ನ, ತಲೆ ಎಲ್ಲೋ ಹೊಕ್ಕುಷ್ಕಡೆ ಎಂತದೋ ತಿಂಬುದು.
ಏ ನೋಡು, ಆ ಬಲರಾಮನ್ ನೋಡು, ಓಡ್ಸುದ ಬೇರೆಯವ್ರನ್ನ. ಥೋ ಥೋ ಥೋ, ಹಾಗೆಲ್ಲ ಮಾಡಲಾಗ್ದ, ಕೆಟ್ಟ ಬುದ್ಧಿ ಮಾಡಲಾಗ್ದ ಬಲರಾಮ. ಶ್ರಾವಣಿ ನೀ ತಿನ್ನೆ ಮಗ. ಏ ಗಣಪ ಕಿಲಾಡಿ ಆಗ್ಬಿಟ್ಟದ. ಎಲ್ರು ಬರೀ ಕಿಲಾಡಿ ಮಾಡ್ತಾರೆ ನಿಂಗೆ, ಬರೀ ಕಿಲಾಡಿ ಮಾಡ್ತಾರೆ ನಿಂಗೆ ಎಲ್ಲವ. ತಿನ್ನು ಮಗ ಬಾ, ನಿಂಗೆ ಓಡ್ಸುದ್ನಾ ಬಲರಾಮ? ನೀ ಹೆದ್ರಡ ತಗೋ, ತಿನ್ನು ತಿನ್ನು. ದೀಪಂಗ್ ಸಿಟ್ಟು ಬಂದೋಯ್ತು ಪಾಪ, ಬಲರಾಮ ಓಡಿಸ್ಬಿಟ್ಟಾಳೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕೊಚ್ಚುತ್ತಿದ್ದ ನಂಗೆ. ಇದೇ ಕೊಚ್ಚುತ್ತಿದ್ದ, ಈ ಕಡೆ ಬಾ ನೋಡು, ಕೊಚ್ಚುತ್ತಿದ್ದ ನಂಗೆ. ಹೇಳ್ಕೊಡ್ತೆ ನಿಂಗೆ, ಎಲ್ಲರ ಹತ್ರ ಹೇಳ್ಕೊಡ್ತೆ. ನಂಗೆ ಕೊಚ್ಚುತ್ಯಾ, ನಂಗೆ ಕೊಚ್ಚುತ್ಯಾ? ಹಾ ಕಿಲಾಡಿ ಕಿಟ್ಟ ನೋಡು ಕೊಚ್ಚದ್ದು ನಂಗೆ. ನಾನು ತಿನ್ನಾಡ್ದ ಹಣ್ಣು ತಿನ್ನ ಮಂಗನ. ಹ್ಞೂ ಮಂಗನ ಅಂತ ಸುಮಂಗಲ ಬುದ್ಧಿವಂತಂಗೆ ಅಂತ ಹಂಗೆ ಮಾಡ್ತೆ ನೋಡು. ನನ್ನ ಕೈ ತಿಂಬುದು. ಎಲ್ಲಿ ಕರ್ಕೊಂಡು ಹೋಗ್ತೆ ನನ್ನ, ಎಲ್ಲಿಗೆ? ಹ್ಞೂ ಹಣ್ಣು ತಿನ್ನೋಳಿ, ಹಣ್ಣು ತಂದು ಕೊಟ್ರೆ ಹಾಂ ನಿಂಗೆ ನೋಡು ಗಣಪ, ನಿಂಗೆ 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 ಮುದ್ದು ಮಾಡೋದು ಹೆಚ್ಚಾತ ನಿಂಗೆ. She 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 she. ಹಾಂ ಗಣಪ ಈಗ ಅಲ್ಲಿ ಸೀರೆ ತಿನ್ಲಿಕ್ಕೆ ಜಗಳ ಅಲ್ಲಿ ನೋಡಿ, ಸುಮಂಗಲ ಮತ್ತೆ ಗಣಪಂಗೆ ಸೀರೆ ಯಾರು ತಿನ್ನೋದು? ಹಾಂ ಬಲರಾಮ ಸಾಕು ನೀ ತಿಂದದ್ದು, ಮತ್ತೆ ಹೊಟ್ಟೆ ನೋಯ್ತು ಕಡೆಗೆ, ಎಷ್ಟೆಲ್ಲ ತಿಂದಿಯಲ್ಲ, ಈಗ ಬೇರೆಯವೆಲ್ಲ ತಿನ್ನಲಿ. ಬಾ ಗಣಪ, ನೀ ಸೀರೆ ತಿಂದು ಸಾಕು, ಹಣ್ಣು ತಿನ್ನು. ಕೆಲಸ ಮಾಡುವ, ಈ ಹಣ್ಣನ್ನು ದಾಣಕ್ಲಿಗೆ ಹಾಕಿಡುವ, ಇಲ್ಲ ಅಂತಂದ್ರೆ ಕೆಳಗೆಲ್ಲ ಹೊತ್ತಾಕೊಂಡು ವೇಸ್ಟ್ ಮಾಡ್ತಾ. ದಣಕ್ಲಿಗೆ ಹಾಕುವ, ಬನ್ನಿ ಬನ್ನಿ, ದಣಕ್ಲಿಂದ ತಿನ್ನಿ ನಿಂಗೆ. ಥೋ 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 ಶ್ರಾವಣಿ, ನಂಗೆ ಹೋಪಲ್ ಜಾಗ ಬಿಡ, ದಣಕ್ಲಿಗೆ ಹೋಪಲ್ ಜಾಗ ಬಿಡ ತಡೆ. ಹಾಂ ಇಲ್ಲಿ ತಿಂತ್ರಾ? ಇಲ್ಲಿ ಇಡ್ತೆ. ಹ್ಞೂ ಹ್ಞೂ ಈಗ ಬಿದ್ದರೂ ವೇಸ್ಟ್ ಆಗ್ತಿಲ್ಲ, ಅಲ್ಲೇ ಇರ್ತು. ಹಾಗೆ ನಮ್ಮ ಇದು ಕರುಗಳದ್ದು ಮುಕ್ತ ಗೋಶಾಲೆ ಆದರೆ ಅಲ್ಲಿ ನೋಡಿ, ದೊಡ್ಡ ಹಸುಗಳ ಮುಕ್ತ ಗೋಶಾಲೆನ ಇಲ್ಲಿಂದ ಒಂದು ನೋಟ ನೀವು ನೋಡ್ಬೋದು. ಅಲ್ಲೆಲ್ಲ ಓಡಾಡಿಕೊಂಡು ಫ್ರೀಯಾಗಿ, ಕೆಲವೊಂದು ಮಲಗಿದೆ, ಕೆಲವೊಂದು ರೆಸ್ಟ್ ಮಾಡ್ತಿದೆ. ಇವು ದೊಡ್ಡ ಹಸುಗಳ ಮುಕ್ತ ಗೋಶಾಲೆ, ಕರುಗಳ ಮುಕ್ತ ಗೋಶಾಲೆ.
ಕರುಗಳಿಗೆ ಇಲ್ಲಿ ಯಥೇಚ್ಛವಾಗಿ ನೀರು, ಆಹಾರ ಎಲ್ಲ ಇರುತ್ತೆ. ಯಾರ್ಯಾರಿಗೆ ಏನೇನು ಬೇಕೋ ಅದನ್ನು ತಿಂದು ಆಟ ಆಡಿಕೊಂಡು ಖುಷಿ ಖುಷಿಯಿಂದ ಇರ್ತವೆ ಇಲ್ಲಿ. ನೋಡಿ ನೋಡಿ ನೋಡಿ, ಈಗ ತಿಂದಾಯ್ತಲ್ಲ, ಈಗ ಒಂದು ಸ್ವಲ್ಪ ಪ್ಲೇ ಟೈಮ್. ಈಗ ತಿಂದಿದ್ದನ್ನು ಕರಗಿಸ್ಕೋಬೇಕಲ್ಲ. ನೋಡಿ ಅಲ್ಲಿ ಓಡುದು ಓಡುದು, ತಿಂದಿದ್ದನ್ನು ಕರಗಿಸ್ಕೊಳ್ಳಿಕ್ಕೆ ಓಡುದು. ಇಲ್ಲೆಲ್ಲ ಸ್ವಲ್ಪ ಜೋಳದ ಹುಲ್ಲನ್ನು ಹಾಕಿಟ್ಟಿರೋದು ಅವಕ್ಕೆ ಆಟ ಆಡಲಿಕ್ಕೆ ಅಂತ. ಫೈಟಿಂಗ್ ಮಾಡೋಲಿಲ್ಲ ಸುಮಂಗಲ, ಮಾಡೋಲಿಲ್ಲ ಫೈಟಿಂಗ. ಥೋ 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 ಥೋ. ಇದು ನೋಡು, ಹುಲ್ಲಿನ ಗುಂಡಿಲಿ ಒಂದು ದಾರ ಇದ್ದು, ಇದು ಕಾಟನ್ ದಾರನೇ, ಆದರೆ ಇದೊಂದು ಆಟ. ಅವಕ್ಕೆ ಕಾಟನ್ ದಾರ ಹಿಡ್ಕೊಂಡು ತಿಂಬೋದು. ಅಲ್ಲ, ಅಷ್ಟೆಲ್ಲ ಹುಲ್ಲಿದ್ದು ಅದ್ರ ಮೇಲೆ ನಿಂಗೆ ಇದೇ ಬೇಕಾ? ಹಾಂ ತಗ. ಕಾಟನ್ ದಾರ ಇದ್ದದಕ್ಕೆ ಇದೇನೋ ಬೇರೆ ಸ್ಪೆಷಲ್ ಫುಡ್ಡು ಅಂತ ಅಂದ್ಕೊಳ್ತಿರ್ಬೇಕು ಹುಲ್ಲು. ಕಾಟನ್ ದಾರದ ಜೊತೆ ಇದು ಕಟ್ಕೊಂಡಿರೋದು. ಹೀಗೆ ಹೊಸ್ತು ಕಂಡದೆಲ್ಲ ಈ ಚಿಕ್ಕ ಮಕ್ಕಳು ಹೇಗೆಲ್ಲ ಸಿಕ್ಕ ಸಿಕ್ಕದನ್ನ ಬಾಯಿಗೆ ಹಾಕ್ತಾರಲ್ವ, ಹಾಗೆ ಇವುಗಳು ಹೊಸ್ತು ಏನು ಸಿಕ್ಕಿದ್ರು ಅದನ್ನ ಬಾಯಿಗೆ ಹಾಕೋದು. ಥೋ, ಘನ ದಾರಾಗಿತ್ತು. ಇದನ್ನು ಪೂರಾ ಗಂಟು ಮಾಡಿ. ಅಲ್ಲಿ ನೋಡು, ಅಲ್ಲಿ ನೋಡು ಫೈಟಿಂಗ ಹೇಗೆ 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 ಹೇಗೆ. ಹ್ಞೂ ಎಲ್ರಿಗೂ ಇದು ಒಂದು ನೋಡ್ಕೊಳಕ್ಕಾಗ್ತು. ಇಲ್ಲಿ ಎಂತ ನಾ ಮಾಡ್ತಿದ್ನಪ್ಪ ಹೇಳಿ ಅಲ್ದಲ್ಲ, ಇದೆಂತ ಮಾಡ್ತಿದ್ದೆ ನಾನು ಹೇಳಿ ಅಲ್ದ ನಿಂಗೆ? ಹಾಂ ಹಾಂ, ಬರೀ ಮಳ್ಳಾಟ. ಸರಿ ಆತು, ಈಗ ನಾನು ಹೊರಡ್ತೆ ಕ್ಲಿನಿಕ್ಕಿಗೆ. ಕ್ಲಿನಿಕ್ಕಿಗೆ ಹೋಗ್ತೆ, ತಡ ಆತು. ಹ್ಞೂ ಸೊ ವೀಕ್ಷಕರೇ, ಇದೇ ಬರುವಂತಹ ಸಂಕಷ್ಟಹರ ಚತುರ್ಥಿ ದಿನ ಮತ್ತೆ ದೈವ ವ್ಯಾಪಾಶ್ರಯ ಚಿಕಿತ್ಸೆ ನಡೆಯಲಿದೆ. ಧೂಳಿಗೆ ಸಾರಿ, ಏ ಗಣಪ ಬಿಡು. ನೀವು ಕೂಡ ಪೂಜೆಯಲ್ಲಿ ಪಾಲ್ಗೊಳ್ಬೋದು. ಹಾಗೆ ಇವತ್ತಿನ ದಿನ ಒಬ್ಬರ ಮಾಸಿಕದ ಪ್ರಯುಕ್ತ ಎಲ್ಲ ಹಸುಗಳಿಗೆ ಗೋಗ್ರಾಸವನ್ನು ನೀಡುವಂಥ ಒಂದು ಇದನ್ನು ಹಮ್ಮಿಕೊಂಡಿದ್ವಿ. ಅಂದರೆ ಮುಖ್ಯವಾಗಿ ತಾಯಿ ಮತ್ತು ಕರುವಿಗೆ ಕೊಡುವಂಥದ್ದು. ಅದರ ಜೊತೆಯಲ್ಲಿ ಎಲ್ಲ ಹಸುಗಳಿಗೂ ಇವತ್ತು ಅವರ ಒಂದು ಮರಣೋತ್ತರವಾದಂಥ ಮಾಸಿಕ ಅಂತ ಮಾಡ್ತಾರೆ ತಿಂಗಳ ತಿಂಗಳ. ಸೊ ಆ ಮಾಸಿಕದ ಪ್ರಯುಕ್ತ ಇವತ್ತು ಅವರಿಗೆ ಗೋಗ್ರಾಸವನ್ನು ನೀಡಲಿಕ್ಕೆ ಅವರ ಕುಟುಂಬದವರು, ಅವರ ಮಕ್ಕಳು ಹೇಳಿದರು. ಹಾಗಾಗಿ ಇವತ್ತು ಅದರ ವ್ಯವಸ್ಥೆ ಕೂಡ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಹಾಗೆ ಒಳ್ಳೆಯದಾಗಲಿ ಅವರಿಗೆ, ಅವರ ಕುಟುಂಬದವರಿಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿ ಅವರು ಒಂದು ವರ್ಷಕ್ಕಾಗುವಷ್ಟು ಹಸುವಿನ ಆರೈಕೆಯ ಒಂದು ಇದನ್ನು ಸ್ಪಾನ್ಸರ್ ಮಾಡಿದ್ದಾರೆ. ಅವರಿಗೆ ಕೂಡ ಧನ್ಯವಾದ. ಹಾಗೆ ಅಷ್ಟೇ ಅಲ್ಲದೆ ತುಮ್ಮಲ್ಲಿ ತುಂಬ ಜನ, ಹಲವಾರು ಜನ ಮಕ್ಕಳ ಬರ್ತಡೆಗಾಗಿ, ವಿವಾಹ ವಾರ್ಷಿಕೋತ್ಸವದ ಸವಿ ನೆನಪಿಗಾಗಿ, ಮನೆಯಲ್ಲಿರುವ ಹಿರಿಯ ಹಿರಿಯರ ಆರೋಗ್ಯಕ್ಕಾಗಿ ಮತ್ತು ಯಾರ್ಯಾರು ತೀರಿಕೊಂಡಂತಹ ಹಿರಿಯರಿದ್ದಾರೆ ಅವರ ನೆನಪಿಗಾಗಿ ನೀವು ಕಾಣಿಕೆಯನ್ನು ಕೊಡ್ತಾ ಇದ್ದೀರಾ. ತುಂಬ ಸಂತೋಷ. ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಗೋಶಾಲೆ ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನೊಮ್ಮೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಗೋಮಾತೆ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಸದಾಕಾಲ ಆನಂದ, ಆರೋಗ್ಯ, ಐಶ್ವರ್ಯ ಹಾಗೂ ಸೌಭಾಗ್ಯವನ್ನು ಕರುಣಿಸಲಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚಿನ ಗೋಶಾಲೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಎದುರು ಬರ್ತೇನೆ. ಅಲ್ಲೇ ತನಕ ನಮಸ್ಕಾರ.